ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಪಟ್ಟಣದ ನ್ಯಾಯಬೆಲೆ ಅಂಗಡಿ ದಸ್ತಗಿರ್ ಅವರು ಮಾಲೀಕತ್ವದಲ್ಲಿರುವ ಅಂಗಡಿಯನ್ನು ಖಾಸಗಿ ವ್ಯಕ್ತಿ ಬಾಡಿಗೆ ಪಡೆದುಕೊಂಡು ಗೋದಾಮಿನಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿರುವ ಪಡಿತರ ಧಾನ್ಯ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ರಾತ್ರಿ ಹನ್ನೊಂದು ಗಂಟೆಗೆ ಪಡಿತರ ಆಹಾರ ಧಾನ್ಯ ಕಳಪೆ ಮಾಡಲಾಯಿತು. ವಾಹನ ಸಂಖ್ಯೆ ಕೆಎ ಮೂವತ್ತೆಂಟು ಎ ಮೂವತ್ತೆರಡು ಎಪ್ಪತ್ತೈದು. ಈ ವಾಹನದಲ್ಲಿ ಪಡಿತರ ಚಿಟ್ಟಿದಾರರಿಂದ ಅಕ್ರಮವಾಗಿ ಖರೀದಿ ಮಾಡಿಕೊಂಡು ಗೋದಾಮಿನಲ್ಲಿ ಸಂಗ್ರಹ ಮಾಡಿರುವ ಆಹಾರ ಧಾನ್ಯ ವಾಹನದ ಮುಖಾಂತರ ಕಳ್ಳ ಸಾಗಾಣಿಕೆ ಮಾಡುತ್ತಿರುವ ಸಂದರ್ಭದಲ್ಲಿ ಸ್ಥಳಕ್ಕೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಕಾರ್ಯಕರ್ತರು ತುಂಬಿರುವ ವಾಹನ ತಡೆಯಲಾಗಿದ್ದು, ಔರಾದ ಪಟ್ಟಣದಲ್ಲಿ ಸರ್ಕಾರದಿಂದ ಬಡವರಿಗೆ ಕೊಡತಕ್ಕಂತಹ ಆಹಾರ ಧಾನ್ಯವನ್ನು ಖರೀದಿ ಮಾಡಿಕೊಂಡು ತನ್ನ ಖಾಸಗಿ ಗೋದಾಮಿನಲ್ಲಿ ಸ್ಟಾಕ್ ಮಾಡಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ನ್ಯಾಯಬೆಲೆ ಅಂಗಡಿ ಮಾಲೀಕರು ಅಂತವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆ ಅಧ್ಯಕ್ಷರಾದ ಲಕ್ಷ್ಮಣ್ ದೇವಿಕತೆ ಔರಾದ್ ತಿಳಿಸಿದ್ದಾರೆ. ವರದಿ ಲಕ್ಷ್ಮಣ್ ರಾಠೋಡ್, PrajaPower Tv. ವರದಿ Lakshman Rathod, N K S T V four.
ಅಟ್ಟ ಅಂದ್ರೆ ಶಂಬರ್ ಕ್ವಿಂಟಲ್ ಸಣ್ಣ ಸಣ್ಣ ಐತಿ ಸರ್.
ಹೆಸರೆಲ್ಲ ಗೊತ್ತಿದೆ.
ಮಾಲೀಕರು
ಜಾಗದ ಹೆಸರು ಅದ ಸರ್.
ಮಾಲೀಕರು
ಅವ್ರ ಅವ್ರು ಯಾರು ಭೀ ನಮಗೆ ಪರಿಚಯ ಇಲ್ಲ ಸರ್.
ಪರಿಚಯ ಇಲ್ಲ, ಅವ್ರು ಬೇರೆ ಬಂದಿಲ್ಲ ಅಂತ ತನಿಖೆ ನಿಂತಾರ ಸರ್. ಡೈರೆಕ್ಟ್ ಆಗಿ ಅವ್ರ ಹೆಸರು ಗೊತ್ತಿಲ್ಲ ಅಂತ ಸರ್.
ಯಾವ ಗೋದಾಮಿನಲ್ಲಿ? ಗೋದಾಮ್ ಯಾವುದು?
ಅಲ್ಲಿ ಇದ್ರ ಬಲ್ ಅದ ಸರ್, ಅದು ಚ ಹಾಸ್ಟೆಲ್ ಬಲ್ ಅದ ಸರ್. ಸಮುದಾಯ ಹಾಸ್ಟೆಲ್ ಅದ ಅಲ್ಲಿ ಬಾಜು.
ಏನಾಯ್ತು?
ದಸ್ತಗಿರ್ ಅಂತ ಅವ್ರ ಮನೆ ಅದ, ಅದ್ರ ಬಾಜು ಅವ್ರ ಮನೆ.
ವಿಡಿಯೋ ಚಾಲು ಇದು ನೋಡೋದು ಕಷ್ಟ ಇದು. ಇದು ಟಿವಿ ಇಲ್ಲ
ಅವ್ರ ಮನೆ ಹೊಡಿತಾರಲ್ಲ ಸರ್, ಕರೆಕ್ಟ್ ಮಾಡಿ ಸರ್.
ಹ್ಮ್ ಸುಟ್ಟೆ ಮತ್ತೆ ರಿಪೇರಿ ಮಾಡ್ಸ್ಕೊಂಡ್.
ಇದು ಔರಾದ್ನಲ್ಲಿ ಏನೋ ಒಂದು ಅಕ್ರಮವಾಗಿ ಆಹಾರ ಧಾನ್ಯ ಸಾಗಾಣಿಕೆ ಬೋಗಸ್
ಅಷ್ಟು ನೋಡಿ
ಆಮೇಲೆ ಅವರು ಅಕ್ರಮವಾಗಿ ಸಾಗಿಸ್ತಿದ್ದಾರೆ ಅಂತ ಹೇಳಿ, ಆಮೇಲೆ ಇವರು ಹಿಡಿಯಕ್ಕೆ ಹೋದ್ರೆ ಇವ್ರ ಮೇಲೆ ಕೈ ಹಚ್ಚೋದೇನೋ ಟ್ರೈ ಮಾಡಿದ್ದಾರೆ.
ಮಾಲ್ ಅಕ್ರಮವಾಗಿ ಸಾಗಾಣಿಕೆ
ಸೊ ಇದು ಮನವಿ ಕೊಟ್ಟಿದ್ದಾರೆ.
ವಿಡಿಯೋ ವಿಡಿಯೋ
ಆಮೇಲೆ ಫುಡ್ ಮಿನಿಸ್ಟರ್ ಕಾಲ್ ಮಾಡಿದಾಗ ರಿಸೀವ್ ಮಾಡಿಲ್ಲ ಅಂತ ಒಂದು ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನೋಡ್ತೀನಿ, ಅದು ನಿಮ್ಮ ಗಮನದಲ್ಲಿರಲಿ. ನಾನೊಂದು ನಿಮಗೂ ಹೇಳಿದ್ದೀನಿ, ಒಂದು ಫುಡ್ ಮಿನಿಸ್ಟರ್ ಮತ್ತು ನಿಮ್ಮ ಮಂತ್ರಾಲಯ ಮಾಡಿ ಹಾಂ ಓಕೆ.
ವಿಡಿಯೋ.
ಹಾಂ,
ಪೂರಾ ಎಲ್ಲ ಸ್ಟಾರ್ಟಿಂಗ್ ಹಿಡಿದು ಎಂಡಿಂಗ್ ತನಕ ಜಿ ಪಿ ಎಸ್ ವಿಡಿಯೋ ಅದ ಸರ್ ನಮ್ಮ ಹತ್ರ. ಅವ್ರ ಮನೆ ಬಂದಿದ್ದು ಎಲ್ಲ ಇದು ಮಾಡಿದ್ದು.
ಇಲ್ಲ, ಅವ್ರದ್ದು ಕ್ಯಾನ್ಸಲ್ ಮಾಡ್ತಾರೆ.
ಇದು ಅಕ್ರಮ ಅದ ಸರ್ ಇದು. ಇದು ಯಾವ ಕ್ಯಾನ್ಸಲ್ ಡೀಲರ್
ಅಕ್ರಮದ ಡೀಲರ್ದಿಲ್ಲ ಸರ್, ಇದು ಡೀಲರ್ದಿಲ್ಲ. ನಮ್ದೇ ಜಮಾ ಮಾಡಿ ಸ್ಟಾಕ್ ಮಾಡಿ ಪರ್ ಡೇ ಇಲ್ಲಿ ಸಿಗ್ತಾ ಅಂದ್ರೂ ಹಂಡ್ರೆಡ್ ಕ್ವಿಂಟಲ್ ಅಷ್ಟು ಜಮಾ ಮಾಡಿ ಅವ್ರು ಒಯ್ಲತ್ತಾರ ಸರ್.
ಇದು ನೋಡಿ ಸರ್, ಇದು ವಿಡಿಯೋ ಬಂದು ಲಾಸ್ಟ್. ಕೊಟ್ಟಿವ್ ಸರ್, ಅವು ನೋಡಿ ಸರ್. ಕುಡಿದ ಇದ್ರಾಗ ಗಾಡಿ ಮ್ಯಾಗ ಮ್ಯಾಗ ಹಚ್ಚಿದ್ದಾನೆ.
ಯಾರಿಗೆ ಕರ್ಸದ ಕರ್ಸ, ಯಾರಿಗೆ ಕರ್ಸದ ಕರಿ ಅವ್ರು.